ಬರ್ರಿ ಊಟ ಮಾಡೋಣ. ಈಗ ಶೂಟಿಂಗ್ ಆತ್ರ ಒಂದು, ಈಗ ಎಲ್ಲಾರು ಊಟಕ್ಕೆ ಕೂತೇವೆ, ಹೊಟ್ಟೆ ಭಾಳ ಹಸ್ತೈತಿ. ಇವ್ರಿಗಂಕ್ರ ಎರಡನೇ ವಿಡಿಯೋ ಮಾಡ್ಬೇಕಾರೆ ಹೊಟ್ಟೆ ಹಸ್ತೈತನ ಹೊಟ್ಟೆ ಹಸ್ತೈತನ ಬಡ್ಕೊಂಡ್ರು ಸುಮ್ಮ. ಅದಕ್ಕೆ ಈಗ ರೊಟ್ಟಿ ಪಲ್ಯ ಕೊಟ್ಟರು ನೋಡಿ, ಹೆಂಗೆ ತಿಂತಾರ ನೋಡು.
ಪಕ್ಕ ಪಕ್ಕ.
ನೋಡು, ಗಮ್ ಗಮ್ ಹೆಂಗ್ ತಿಂತಾರ.
ಅವ್ರ ಬಗ್ಗೆ ನೀವೊಂದೆರಡು ವರ್ಣನೆ ಮಾತನ್ನು ಮಾತಾಡ್ರಿ.
ಅವ್ರದ್ದು ಯಾರು ಹೇಳುದಿಲ್ಲ ಹೇಳ್ರಿ, ನಾವು ನಿಂತೈತಿ.
ಇತ್ತೈತಿ ಮತ್ತೆ ಆಗಡೆ ಹಾಕ್ತಾನೆ.
ಆ ಸಿದ್ಲಿಂಗ್ ಹಿಡಿಯಣ. ಇವ್ರ ಪಾಪ ವಿಡಿಯೋ ಮಾಡಿ ಹಸುವಾಗಿದ್ವಣ್ಣ, ಕರೆ ಹೇಳ್ಬೇಕಂದ್ರ.
ಹೌದ್ ಹೌದ್ ಹೌದ್, ನಿಮಗೇನಾಗಿಲ್ಲ.
ನಂತರ ಅಣ್ಣ ಎಂತ ರೊಟ್ಟಿ ತೋತಾರೋ ಹಿಂಗ ಹಸಕ್ ಹಿಂಗ ಹಾಕೋತಾರೆ. ಬ್ಯಾಡ ನಾಲ್ರು ಒಟ್ಟ ಅವ್ರ ತಿನ್ನೋ ಪ್ರತ್ಯೇಕ.
ನನಗೆ ಹಾಕೊಂಡು ಹಾಕೊಂಡು ಬರೀ ಅವ್ರಿಗೆ ಹಾಕ್ತಾರ ರಾಮನ. ಎಂತ ಮನುಷ್ಯ ಮಾರ್ರೆ.
ಇಲ್ಲಿ ನಮ್ ಗುದ್ಲಿಂಗ್ ಮುತ್ಯ ಅದನ್ರಿ. ಇಲ್ಲ ನೋಡ್ರಿ ನಮ್ ಗುದ್ಲಿಂಗ್ ಮುತ್ಯ.
ಅಸಹ್ಯ ಮಾಡುದು ಆಗ್ಬಿಟ್ಟು.
ನೋಡ್ರಿ, ಕಡಕ್ ರೊಟ್ಟಿ ತಂದಾರ್ರಿ ರಾಮಣ್ಣಾರು. ಹಿಂಗದಾವ ನೋಡ್ರಿ ರೊಟ್ಟಿ.
ಇವ ಚಲೋ ತೋದ್ರ ಏ ಪಾಪ ಆಯ್ತು
ಹೆಂಗ್ರಿ ಏನ್ರಿ ಕೊಟ್ಟಂಗ್ ರೊಟ್ಟಿನ ತಗೊಳತ್ತಾರಲ್ಲ ಬರೀ.
ಹಂಗಾರ ಇವ್ರ ಭಾಳ ತಿಂತಾರ. ಬರೀ ವಿಡಿಯೋ ಮಾಡಾಕ ಹೆಂಗ್ ಹಾಕ್ತಾರ ನಗ್ರಿ ಹೇಳ್ತೀನಿ. ಹಿಂಗ ಹಾಕ್ತಾರ ನೋಡ್ರಿ ಅವ್ರು.
ನೋಡ್ರಿ, ನಮ್ ಸಿದ್ಲಿಂಗನ ಊಟ ಮಾಡಾಕತ್ತಾನ್ರಿ.
ಗುದ್ಲಿಂಗ್ ಅಣ್ಣ ರೀ.
ನೀವ್ ಏನ್ ಅನ್ಬೇಡ್ರಿ ಅವ್ರಿಗೆ, ಪಾಪ ನಮ್ಮ ಅಣ್ಣ ಬಾಳ ಸಮಾಧಾನ ಅದಾನು.
ಗುದ್ಲಿಂಗ್ ಮುತ್ಯ ಮೋತಿನ ಮ್ಯಾಲ ಎಬ್ಸಾರ್ರಿ.
ಅವ ನಮ್ಮ ಶಾಂತೋನ ರೀ.
ಜಿಯೋ ಕಂಪ್ನ್ಯಾಗ ಇರ್ತಾನ್ರಿ.
ನಮ್ಮ ಅಣ್ಣಾರ್ ಈಗ ಬಂದ್ರಿ, ಬಾಪಣ್ಣಾರು.
ನೀರ್ತಾನ.
ಅವ್ರ ಊಟ ಮಾಡಂದ್ರಿ, ಇವತ್ತು ಉಪವಾಸ ಅದಾರತ್ರಿ. ಇನ್ನು ಮುಂದ ಅವ್ರು ಮಾತಾಡ್ತಾರ್ರಿ.